ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಇಷ್ಟು ದಿನ ತನ್ನ ಮನೆಯವರಿಂದ ಮುಚ್ಚಿಟ್ಟಿದ್ದ ಬಹುದೊಡ್ಡ ಸತ್ಯ ಈಗ ಬಯಲಾಗಿದೆ. ತನ್ನ ಮನೆಯಲ್ಲಿ ಕಳೆದ 7 ದಿನಗಳಿಂದ ಮುಚ್ಚಿಟ್ಟಿದ್ದ ಸತ್ಯ ಇದೀಗ ಬಯಲಾಗಿದ್ದು, ಭಾಗ್ಯ 25 ಲಕ್ಷ ರೂಪಾಯಿ ಹಣ ತೆಗೆದುಕೊಳ್ಬೇಕು ಅಂತ ಮಿಡಲ್ ಕ್ಲಾಸ್ ಜೀವನ ನಡೆಸ್ತಾ ಇದ್ದ ಆದಿ ಮೇಲೆ ರಾಮದಾಸ್ ಬೇಜಾರ್ ಮಾಡಿಕೊಂಡಿದ್ದು ಕಣ್ಣೀರಿಟ್ಟಿದ್ದಾರೆ. ಭಾಗ್ಯಾಳ ಅಮ್ಮ ಮುಖಾಂತರ ಈ ಎಲ್ಲಾ ಸತ್ಯ ಪೂಜಾಗೆ ಗೊತ್ತಾಗಿದೆ. ಪೂಜಾ ನೇರವಾಗಿ ರಾಮದಾಸ್ ಬಳಿ ಹೇಳಿದ್ದಾಳೆ. ಬಳಿಕ ಎಲ್ಲರೂ ಭಾಗ್ಯ ಮನೆಗೆ ಬಂದಿದ್ದಾರೆ. ಆದಿ ಭಾಗ್ಯ ಮನೆಯಲ್ಲಿರುವಾಗ ಪೂಜಾ ಅಕ್ಕನಿಗೆ ಕಾಲ್ ಮಾಡಿದ್ದಾಳೆ. ಅಕ್ಕ ತಂಗಿಯರು ಮಾತನಾಡ್ತಿರುವಾಗ ಹಿನ್ನೆಲೆಯಲ್ಲಿ ಆದಿಯ ವಾಯ್ಸ್ ಪೂಜಾಗೆ ಕೇಳಿಸಿದೆ. ಪೂಜಾಗೆ ಇಲ್ಲಿಂದ ಅನುಮಾನ ಬಂದು ಅಮ್ಮನಿಗೆ ಕಾಲ್ ಮಾಡಿದ್ದಾಳೆ. ಪೂಜಾ ಅಮ್ಮನಿಗೆ ಮೊದಲೇ ಆದಿ ಈ ಮನೆಯಲ್ಲಿರೋದು ಇಷ್ಟ ಇರೋದಿಲ್ಲ. ಹೀಗಾಗಿ ಪೂಜಾ ಕೇಳಿದ ತಕ್ಷಣ ಕೋಪದಲ್ಲಿ ಸತ್ಯವನ್ನ ಬಾಯ್ಬಿಡ್ತಾಳೆ. ಆದಿ ಒಂದು ವಾರದಿಂದ ಇಲ್ಲೇ ಇದ್ದಾನೆ ಅಂತ ಹೇಳಿದ್ದಾಳೆ. ಬಳಿಕ ಪೂಜಾ ರಾಮದಾಸ್ ಬಳಿ ಹೋಗಿ ಆದಿ 7 ದಿನಗಳಿಂದ ಭಾಗ್ಯಕನ ಮನೆ ಮೇಲೆ ರೂಮ್ ಮಾಡಿ ಅಲ್ಲೇ ಸಾಮಾನ್ಯ ಜನರಂತೆ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ದಾಳೆ. ಇದನ್ನು ಕೇಳಿ ರಾಮದಾಸ್ಗೆ ಶಾಕ್ ಆಗಿದೆ. ಬನ್ನಿ ಹೋಗೋಣ ಅಂತ ಎಲ್ರೂ ಭಾಗ್ಯ ಮನೆಗೆ ಹೊರಟಿದ್ದಾರೆ. ಆದ್ರೆ ಇವರು ಬರುವ ಮುನ್ನವೇ ಭಾಗ್ಯ ಮನೆಗೆ ಕನ್ನಿಕಾ ಎಂಟ್ರಿ ಕೊಟ್ಟಿದ್ದಾಳೆ. ಬಂದವಳೆ, ನೀನು ಇಲ್ಲಿ ಏನ್ ಮಾಡ್ತಾ ಇದೀಯಾ ಬ್ರೋ, ಅರೆ ಲಗೇಜ್ ಬ್ಯಾಗ್ ಕೂಡ ಇಲ್ಲೇ ಇದೆ ನಿಂದು ಅಂತ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾಳೆ. ಆದೀಶ್ವರ್ ಪ್ರಶ್ನೆಗೆ ಉತ್ತರಿಸಲಾಗದೆ ಕಕ್ಕಾಬಿಕ್ಕಿಯಾಗಿದ್ದಾನೆ. ಬಳಿಕ ರಾಮದಾಸ್, ಪೂಜಾ, ಮೀನಾಕ್ಷಿ ಹಾಗೂ ಕಿಶನ್ ಕೂಡ ಬಂದಿದ್ದಾರೆ. ಭಾಗ್ಯ, ನಿನ್ನ ಮೇಲೆ ನನಗೆ ತುಂಬಾ ಬೇಜಾರಿದೆ, ಈ ವಿಷಯ ನಮ್ಮ ಬಳಿ ಹೇಳ್ಬಹುದಿತ್ತು ಅಲ್ವಾ? ಆದಿ ಹಣ ತೆಗೆದುಕೊಂಡಿಲ್ಲ ಅಂದ್ರೆ ನನ್ನ ಬಳಿ ಬರ್ಬೋದಿತ್ತು, ಬರಲು ಟೈಮ್ ಇಲ್ಲ ಅಂತ ಆದ್ರೆ ಕನಿಷ್ಠ ಕಾಲ್ ಮಾಡಿ ಆದ್ರೂ ಹೇಳ್ಬಹುದಿತ್ತು. ಆದ್ರೆ ನೀವೆಲ್ಲ ಸುಳ್ಳು ಹೇಳಿ ಈ ರೀತಿ ಮಾಡಿದ್ದು ತುಂಬಾ ನೋವುಂಟು ಮಾಡಿದೆ ಅಂತ ಹೇಳಿ ಹೊರಟಿದ್ದಾರೆ. ಆದೀಶ್ವರ್ ಮನೆಗೆ ರಿಟರ್ನ್ ಹೋದ ಬಳಿಕ ಕೂಡ ರಾಮದಾಸ್ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಮೀನಾಕ್ಷಿ ಕೂಡ ನಿನ್ನಿಂದ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಇಂತಹ ಚೀಪ್ ಕೆಲಸಕ್ಕೆ ಹೇಗೆ ಇಳಿದೆ ಅಂತ ಕೂಡ ಕೇಳಿದ್ದಾಳೆ. ಆದ್ರೆ ಆದಿ ಇದು ಯಾವುದಕ್ಕೂ ಉತ್ತರಿಸದೆ ಮೌನವಾಗಿದ್ದ. ಮತ್ತೊಂದೆಡೆ ಅತ್ತ ಭಾಗ್ಯ ತನ್ನ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ. ಸ್ವಲ್ಪ ಹೊತ್ತು ಕಳೆದ್ರೆ ಎಲ್ಲ ಸರಿ ಆಗ್ತಾ ಇತ್ತು, ಕೊನೆಯ ಘಳಿಗೆಯಲ್ಲಿ ನೀನು ಯಾಕೆ ಇದನ್ನ ಪೂಜಾ ಬಳಿ ಹೇಳೋಕೆ ಹೋದೆ ಅಂತ ಕೇಳಿದ್ದಾಳೆ. ಮತ್ತೊಂದೆಡೆ ಅತ್ತ ಭಾಗ್ಯ ಮಗಳು ತನ್ವಿ ಕ್ಲಾಸ್ಗೆ ಬಂಕ್ ಹಾಕಿದ ಕಾರಣ ಕಾಲೇಜ್ನಿಂದ ಸಸ್ಪೆಂಡ್ ಆಗಿದ್ದು, ಪೇರೆಂಟ್ಸ್ ಬರೋ ತನಕ ಕಾಲೇಜ್ಗೆ ಬರಬಾರ್ದು ಅಂತ ಪ್ರಿನ್ಸಿಪಲ್ ಹೇಳಿದ್ದಾರೆ. ಹೀಗಾಗಿ ತನ್ವಿಗೆ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಅಪ್ಪನ ಬಳಿ ಹೇಗಾದ್ರೂ ಮ್ಯಾನೇಜ್ ಮಾಡೋಣ ಅಂತ ತನ್ವಿ ತಾಂಡವ್ ಬಳಿ ಹೇಳಿದ್ದಾಳೆ. ಆದ್ರೆ ಮೊದಲಿಗೆ ತಾಂಡವ್ ಮನಬಂದಂತೆ ಬೈದಿದ್ದಾನೆ. ನಿನ್ನ ನಾನು ಫೀಸ್ ಕೊಟ್ಟು ಕಾಲೇಜ್ ಕಳಿಸಿದ್ದು ಇದಕ್ಕ, ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ ಹೇಳಿದ್ದಾನೆ. ಬಳಿಕ ತಾಂಡವ್ ಈ ವಿಚಾರವನ್ನು ಶ್ರೇಷ್ಠ ಬಳಿ ಹೇಳಿದ್ದಾನೆ. ಆಗ ಶ್ರೇಷ್ಠ, ಕಮಾನ್ ತಾಂಡವ್, ನೀನು ಯಾವ ಜನರೇಷನ್ ಅಲ್ಲಿ ಇದೀಯಾ? ಕಾಲೇಜ್ ಬಂಕ್ ಎಲ್ಲ ಈಗ ಕಾಮನ್, ನೀನು ಬಂಕ್ ಮಾಡಿಲ್ಲ ಅಂತ ನಿನ್ನ ಮಗಳು ಕೂಡ ಹಾಗೆ ಇರ್ಬೇಕಾ? ನಿನ್ನ ಮಗಳ ದೃಷ್ಟಿಯಲ್ಲಿ ನೀನು ಒಳ್ಳೆಯವನಾಗಲು ಇದೇ ಉತ್ತಮ ಅವಕಾಶ, ನಾಳೆ ಕಾಲೇಜ್ಗೆ ಹೋಗಿ ಮಾತನಾಡು ಎಂದಿದ್ದಾಳೆ. ಬಳಿಕ ತಾಂಡವ್ ತನ್ವಿಗೆ ಕಾಲ್ ಮಾಡಿ ನಾಳೆ ಬರ್ತೇನೆ ಎಂದಿದ್ದಾನೆ. ಸದ್ಯ ಧಾರಾವಾಹಿಯ ಮುಂದಿನ ಎಪಿಸೋಡ್ ರೋಚಕತೆ ಸೃಷ್ಟಿಸಿದೆ. ಒಂದು ಕಡೆ ಆದೀಶ್ವರ್ ಮುಂದೇನ್ ಮಾಡ್ತಾನೆ ಅನ್ನೋದು ನೋಡ್ಬೇಕಿದೆ. ಮತ್ತೊಂದೆಡೆ ತನ್ವಿ ಸಸ್ಪೆಂಡ್ ಆಗಿರುವ ವಿಚಾರ ಭಾಗ್ಯಗೆ ಗೊತ್ತಿಲ್ಲ. ಇದು ತಿಳಿದ್ರೆ ಇನ್ನೇನ್ ಆಗತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ. ಮತ್ತೊಂದೆಡೆ ಭಾಗ್ಯ ಮನೆಯಿಂದ ಕಳುವಾದ 25 ಲಕ್ಷ ರೂಪಾಯಿ ಸಿಕ್ಕಿಲ್ಲ. ಈ ಕಳ್ಳತನದ ಹಿಂದೆ ಕನ್ನಿಕಾ ಕೈವಾಡ ಇದೆ. ಇದು ಆದಿ ಭಾಗ್ಯಗೆ ಗೊತ್ತಾಗತ್ತಾ ಅನ್ನೋದು ಕೂಡ ನೋಡ್ಬೇಕಿದೆ.